Dr Malini Suttur ಅವ್ರ ಜೊತೆಗೆ ನಾನು ಇವತ್ತು ಮಾತಾಡ ಅಂದ್ಕೊಂಡಿರೋ ವಿಚಾರ ಯಾವುದಂದ್ರೆ ಅದು ನಮ್ಮ ಬಾಯಿಯ ಆರೋಗ್ಯ, ಅಂದರೆ ಓರಲ್ ಹೈಜೀನ್ ಅಂತ ಕರಿತೀವಲ್ಲ. ಬಟ್ ನನಗೆ ಗೊತ್ತಾಗಿರೋ ವಿಚಾರ ಏನಂದರೆ, ನಾವು ಯೂಶ್ವಲಿ ಹಲ್ ಬ್ರಷ್ ಮಾಡ್ಕೋಬೇಕು, ಗಾರ್ಗ್ಲಿಂಗ್ ಮಾಡಬೇಕು, ನಮ್ಮ ಟಂಗ್ ಕ್ಲೀನ್ ಮಾಡ್ಕೋಬೇಕು ಅನ್ನೋದು ಎಲ್ರಿಗೂ ಒಂದು ಕಾಮನ್ ಸೆನ್ಸ್ ಇರುವಂಥವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ.
ಹೌದು.
ಹೌದು ಹೌದು, ಅಷ್ಟು ಮಾಡ್ಕೋಬೇಕು, ಡೈಲಿ ಬ್ರಷ್ 2 ಸಲ ಮಾಡ್ಕೋಬೇಕು ಅನ್ನೋದು ಗೊತ್ತಿರುತ್ತೆ. ಅದು ತುಂಬ ಜನರಿಗೆ ಇನ್ಕ್ಲೂಡಿಂಗ್ ಮೀ, ನನಗೆ ಗೊತ್ತಿಲ್ಲದಿರೋಂಥ ವಿಚಾರ ಏನಂದರೆ, ಬಂಜೆತನಕ್ಕೂ ಅಂದರೆ ಮಕ್ಕಳು ಆಗದಿರಬೇಕಿಗೂ ಮತ್ತು ಬಾಯಿ ಆರೋಗ್ಯಕ್ಕೂ ಲಿಂಕ್ ಇದೆ.
ಹೌದು
ಆಶ್ಚರ್ಯ ಅನ್ನಿಸ್ತು ನಂಗೆ ಫಸ್ಟ್ ಸಲ ಕೇಳಿದಾಗ. ಇದು ಹೇಗೆ ಲಿಂಕು, how ಏನೋ ಇದು ಇದಕ್ಕೆ ಅದಕ್ಕೆ ಏನು ಸಂಬಂಧ ಅನ್ನೋದ್ರ ಬಗ್ಗೆ ಹೇಳ್ಬೋದು ನೀವು.
ಸರ್, ಸಾಮಾನ್ಯವಾಗಿ ನಾವು ಬಂಜೆತನ ಅಂತಂದರೆ ಅದಕ್ಕೆ ಕಾರಣಗಳು ಬೇರೆ ಬೇರೆ ಕೊಡ್ತೀವಿ. It's a multifactorial. ಬಂಜೆತನ ಅನ್ನೋದಕ್ಕೆ ಸಾವಿರಾರು ಕಾರಣಗಳಿರುತ್ತೆ, ಬೇರೆ ಬೇರೆ ಹಾರ್ಮೋನ್ ವೇರಿಯೇಷನ್ ಇರ್ಬೋದು, ಅಥವಾ ನಾವು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್, ಇತ್ತೀಚೆಗೆ ಅದೊಂದು ತೊಂದರೆ ಆಗ್ತಾ ಇದೆ.
ಹೌದು ಹೌದು,
ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸು ಜಾಸ್ತಿ ಬಳಕೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಪರ್ಮೆಟೋಜೆನೆಸಿಸ್ ಸರಿಯಾಗಿ ಆಗದೇ ಇರೋಂಥದ್ದು, ಅಥವಾ ತುಂಬ ಇದು ನಾವು ಟೈಟ್ ಜೀನ್ಸ್ಗಳು ಅಥವಾ ಒಂದು ಬಿಗಿಯಾದ ಒಂದು ಬಟ್ಟೆಗಳನ್ನು ಹಾಕಂತೀವಲ್ಲ, ಆವಾಗ ಏನಾಗುತ್ತೆ ಅಂದರೆ ಟೆಂಪ್ರೇಚರು ಜಾಸ್ತಿ ಆಗ್ತಾ ಬರುತ್ತೆ ಆ ಪೋರ್ಷನಲ್ಲಿ.
ಬಟ್ಟೆ ಹಾಕೊಳ್ಳೋದು.
ಆಮೇಲೆ ಟೆಸ್ಟಿಸು ಹೊರಗಡೆ ಇರೋದ್ರಿಂದ ನಮ್ಮದು ಏನು ವೀರ್ಯಾಣು ಉತ್ಪಾದನೆ ಆಗುತ್ತೆ ಮನುಷ್ಯನಲ್ಲಿ, ಅದಕ್ಕೆ ಸ್ವಲ್ಪ ಕೂಲಿಂಗ್ ಎಫೆಕ್ಟ್ ಬೇಕು ಅದಕ್ಕೆ. ಅದು ಬಾಡಿ ಟೆಂಪ್ರೇಚರು 37 ಡಿಗ್ರಿ, ಇದು ನಾವು ಉತ್ಪಾದನೆ ಆಗೋದು 34, 33 ಇದ್ದಾಗ ಮಾತ್ರ ಟೆಂಪ್ರೇಚರು ವೀರ್ಯಾಣು ಉತ್ಪಾದನೆ ಆಗುತ್ತೆ. ಹಾಗಾಗಿ ಅದು ಒನ್ ಆಫ್ the reason ಅಂತ. ಅದ್ರ ಜೊತೆಗೆ ಮಾಲ್ ನ್ಯೂಟ್ರಿಷನ್, ನಮ್ಮಲ್ಲಿ ಒಂದು ವೈಟಮಿನ್ ಕೊರತೆ ಆಗ್ಬೋದು, ಜಿಂಕ್, ಲೈಕೋಪಿನ್ನು, ಟ್ರೇಸ್ ಎಲಿಮೆಂಟ್ಸ್ಗಳು, ವಿಟಮಿನ್ಸ್ಗಳು, ಇಂಥದ್ದು ಕೊರತೆ ಆದಾಗಲೂ ವೀರ್ಯಾಣು ಉತ್ಪಾದನೆ ಆಗೋದಿಲ್ಲ. ಮತ್ತು ಕೆಲವು ಸಲ ಗೆಡ್ಡೆಗಳು, ಈ ಟ್ಯೂಮರ್ ಆಗಿರ್ಬೋದು, ಸಿಸ್ಟ್ಗಳಾಗಿರ್ಬೋದು, ಇನ್ಫೆಕ್ಷನ್ಸ್ಗಳು, ಬೇಕಾದಷ್ಟು ವೈರಲ್ ಇನ್ಫೆಕ್ಷನ್ಸು ಅಂಥದ್ದೆಲ್ಲ ಆ ಪೋರ್ಷನಲ್ಲಿ ಆದಾಗ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗುತ್ತಲ್ಲ, ಅದು ಟೆಸ್ಟಿಸ್ಗೂ ಪಾಸಾನಾಗಿ ಅಲ್ಲೂ ಸಹ ಅದು ಟೆಸ್ಟಿಸ್ನ ಒಂದು ಇನ್ಫೆಕ್ಟ್ ಮಾಡಿ ಬಂಜೆತನ ಉಂಟು ಮಾಡುವಂಥ ಸಾಧ್ಯತೆ ಇದೆ. ಇದೆಲ್ಲ ಸಾಮಾನ್ಯವಾಗಿ ಒಂದು ಮಟ್ಟಕ್ಕೆ ಜನಸಾಮಾನ್ಯರಿಗೆ ಗೊತ್ತಿರುತ್ತೆ, ಇದೆಲ್ಲ ಒಂದೊಂದು ಕಾರಣಗಳು ಇದಿರಬಹುದು ಅನ್ನೋದು ಕಾರಣ ಗೊತ್ತಿರುತ್ತೆ.
ಹೌದು,
ಆದರೆ ಸಂಶೋಧನೆಗಳ ಪ್ರಕಾರ ನಮ್ಮ ಓರಲ್ ಹೆಲ್ತ್ ಏನಿದೆ ಅಂದರೆ ನಮ್ಮ ಬಾಯಿಯ ಆರೋಗ್ಯ ಏನಿದೆ, ಹಲ್ಲಾಗ್ಬೋದು, ವಸಡುಗಳಾಗ್ಬೋದು, ಇದರ ಆರೋಗ್ಯವೂ ಸಹ ನಮ್ಮ ಒಂದು ಅಂದರೆ ಏನು ಫಲವತ್ತತೆ ಅಂತ ಏನು ಹೇಳ್ತೀವಿ, ಇದು ಪುರುಷ ಮಹಿಳೆ ಇಬ್ರಿಗೂ ಆಗುತ್ತಿದು. ಫಲವತ್ತತೆ ಈ ಬಾಯಿಯ ಆರೋಗ್ಯಕ್ಕೂ ನಮ್ಮ ಫಲವತ್ತತೆಗೂ ನೇರ ನೇರ ಸಂಬಂಧ ಇದೆ. ಇದಕ್ಕೆ ಬರೀ ಪುರುಷರು ಮಾತ್ರ ಅಲ್ಲ, ಮಹಿಳೆಯರಲ್ಲೂ ಸಹ ಮಹಿಳೆಯರ ಒಂದು ಬಾಯಿಯ ಆರೋಗ್ಯ ಏನು ಚೆನ್ನಾಗಿರುತ್ತೆ ಅದರ ತಕ್ಕಂತೆ ಅವರಿಗೆ ಒಂದು ಪ್ರೆಗ್ನೆನ್ಸಿ ಕನ್ಸೀವ್ ಆಗೋದೇ ಆಗಲಿ, ಆ ಒಂದು ಆ ಫೀಟಸ್ಸು ಆ ಪ್ರೆಗ್ನೆನ್ಸಿ ಕ್ಯಾರಿ ಮಾಡೋದೇ ಆಗಲಿ, ಇದಕ್ಕೆಲ್ಲ ಇದು ಒಂದು ಬಹಳ ಮುಖ್ಯವಾದ ಒಂದು ಅಂಶ ಅಂತ ಹೇಳ್ಬೋದು. ಬರೀ ಬಂಜೆತನ ಫಲವತ್ತತೆ ಅಲ್ಲ, ನಮ್ಮ ಓರಲ್ ಹೆಲ್ತ್ಗೂ ನಮ್ಮ ಹೃದಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಿಗೂ ಸಂಬಂಧ ಇದೆ.
ಓಕೆ.
ಓರಲ್ ಹೆಲ್ತಿಗೆ ಮತ್ತು ನಮ್ಮ ಒಂದು ಲಂಗ್ಸ್ ಆಗ್ಬೋದು, ಬೇರೆ ಬೇರೆ ಆರ್ಗನ್ಸ್ಗಳು ಎಲ್ಲದಕ್ಕೂ ಓರಲ್ ಹೆಲ್ತ್ಗೂ ಒಂದು ಸಂಬಂಧ ಇದೆ. ಹಾಗಾಗಿ ನಮ್ಮ ಬಾಯಿಯ ಆರೋಗ್ಯ ಇದೆಯಲ್ಲ, ಇಡೀ ನಮ್ಮ ಓವರಾಲ್ ದೈಹಿಕ ಆರೋಗ್ಯಕ್ಕೆ ಅತ್ಯಂತ ಪ್ರಮುಖವಾದ ಅಂಶ ಅಂತ ನಾವು ಹೇಳ್ಬೋದು.
ಈಗ ಬಾಯಿಯ ಆರೋಗ್ಯ ಅಂತಂದರೆ ಏನು? ಈಗ ನೀವು ಹೇಳಿದ ಹಾಗೆ ಸಾಮಾನ್ಯವಾಗಿ ಮಕ್ಕಳು, ಸಣ್ಣ ಮಕ್ಕಳಿಂದ ನಾವೊಂದು ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನೀನು ಬ್ರಷ್ ಮಾಡಬೇಕು, ಆಮೇಲೆ ನೀನು ತಿಂಡಿ ಕೊಡೋದು, ಕಾಫಿ ಹಾಲು ಕುಡಿಯೋದು, ಅದೆಲ್ಲ ಬ್ರಷ್ ಆದಮೇಲೆ ಏನದು ಒಂದು ಕಟ್ಟುಪಾಡು. ಆದರೆ ಕೆಲವೊಮ್ಮೆ ಮಕ್ಕಳುಗಳು ಏನು ಮಾಡುತ್ತೆ ಅಂದರೆ, ಇಲ್ಲ ನಾನು ಬ್ರಷ್ ಮಾಡಲ್ಲ, ನಂಗೆ ಹಂಗೆ ಕೊಡು ಅಂತ ಎಲ್ಲ ಹಠ ಮಾಡಿ ಎಲ್ಲೋ ಒಂದೊಂದು ಸಲ ಆ ಥರನೂ ಮಾಡೋದು ಸಾಧ್ಯತೆ ಇದೆ. ಆದರೆ ಪ್ರತಿದಿನ ಬೆಳಗ್ಗೆ ಎದ್ದಾಗ ಬ್ರಷ್ ಮಾಡೋದು ಜನಸಾಮಾನ್ಯರು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಆದರೆ 2 ಸಲ ಮಾಡಬೇಕಾಗುತ್ತೆ ನಾವು.
ನೈಟ್
ರಾತ್ರಿ ಮಲಕ್ಕಳಕ್ಕೆ ಮೊದಲು ಸಹ ಇನ್ನೊಂದು ಸಲ ನಾವು ಬ್ರಷ್ ಮಾಡಬೇಕು. ಕಾರಣ ಏನಂತಂದರೆ, ನಾವು ರಾತ್ರಿ ಊಟ ಮಾಡಿದಾಗ ಸಣ್ಣ ಸಣ್ಣ ಚೂರು ಕಣಗಳು ಏನೇ ಇರುತ್ತೆ, ಆಹಾರದ ಕಣಗಳು, ಅದು ಹಲ್ಲಿನ ಸಂಧಿಗಳಲ್ಲಿ ಸೇರ್ಕೊಂಡಿರುತ್ತೆ. ಸೇರ್ಕೊಂಡಾಗ ನಾವು ಮಲ್ಕೊಂತೀವಿ. ಮಲ್ಕೊಂಡಾಗ ಏನಾಗುತ್ತೆ, ಬಾಯಿ ಮುಚ್ಚಿ ನಾವು ಮಲ್ಕೊಂಡಾಗ ಬ್ಯಾಕ್ಟೀರಿಯಲ್ ಆ್ಯಕ್ಟಿವಿಟಿ ಶುರು ಆಗೋದು ಅವಾಗಲೇ.
ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ
ಅದಕ್ಕೆ ನೋಡಿ, ನಾವು ಬೆಳಗ್ಗೆ ಎದ್ದಾಗ ನಮ್ಮ ಬಾಯಿಯ ಒಂದು ವಾಸನೆ ಏನಿರುತ್ತೆ ಅದು ಬೇರೆ ಥರ ಇರುತ್ತೆ. ಎಷ್ಟೇ ಚೆನ್ನಾಗಿ ಅದು ಇದಾದ್ರೂ ಸ್ವಲ್ಪ ಬದಲಾವಣೆ ಏನಕ್ಕಾಗುತ್ತೆ, ಫ್ರೆಶ್ನೆಸ್ ಏನಕ್ಕಿರಲ್ಲ ಅಂತಂದರೆ ಬ್ಯಾಕ್ಟೀರಿಯಲ್ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ. ರಾತ್ರಿ ನಾವು ಮಲಗ್ತೀವಲ್ಲ, ಮಲಗಿದಾಗ ಬೆಳಗ್ಗೆನೂ ತಿರೋದಿಲ್ಲ ಅದು. ಏಕೆಂದರೆ ಸಲೈವರಿ ಸೆಕ್ರೀಷನ್ ಇರುತ್ತೆ, ಸಲೈವ ಸೆಕ್ರೇಟ್ ಆಗ್ತಾ ಇರುತ್ತೆ. ಮತ್ತು ನಾವು ಏನೇನೋ ಆ್ಯಕ್ಟಿವಿಟಿ ಮಾಡ್ತಿರ್ತೀವಿ, ತಿಂತಾ ಇರ್ತೀವಿ, ನೀರು ಕುಡಿತಾ ಇರ್ತೀವಿ. ಸೊ ಬೆಳಗಿನ ಹೊತ್ತು ಸ್ಟಾಪ್ ಆಗಿದ್ದಿದ್ದು ರಾತ್ರಿ ಹೊತ್ತು ಜಾಸ್ತಿ ಆಗುತ್ತೆ. ಹಾಗಾಗಿ ಅಲ್ಲಿ ಏನು ಸಣ್ಣ ತುಣುಕಿರುತ್ತಲ್ಲ, ಅದು ಇನ್ನೂ ಚೆನ್ನಾಗಿ ಅದನ್ನು ಬ್ಯಾಕ್ಟೀರಿಯಾ ಗ್ರೋತ್ ಆಗೋಕ್ಕೆ ಜಾಸ್ತಿ ಮಾಡುತ್ತೆ. ಅದು ಹಲ್ಲಿನ ಸಂಧಿಗಳಲ್ಲಿ ಸೇರ್ಕೊಂಬಿಟ್ರೆ ಈಚೆ ಬರೋದೇ ಇಲ್ಲ. ಸೊ ಚೆನ್ನಾಗಿ ಅಲ್ಲಿ ಬ್ಯಾಕ್ಟೀರಿಯಲ್ ಗ್ರೋತ್ ಆಗಿ ಇನ್ಫೆಕ್ಷನ್ಗಳು ಬೇರೆ ಬೇರೆ ಒಂದು ಸಲ ಅದು ಸೋರ್ಸ್ ಥರ, ಅದು ಒಂಥರ ಬೇರೆ ಬೇರೆ ಥರದ ಬ್ಯಾಕ್ಟೀರಿಯಾಗಳು ಅಲ್ಲಿ ಸೇರ್ಕೊಂಡು ಇದು ಮಾಡ್ಬೋದು. ಕೆಲವೊಂದು ಒಳ್ಳೆಯದು ಇದೆ ನಮ್ಮ ಓರಲ್ ಹೆಲ್ತಲ್ಲಿ. ಬ್ಯಾಕ್ಟೀರಿಯಾದಲ್ಲಿ 2 ಕೆಟಗರಿ ಇದೆ. ಒಳ್ಳೆಯದು ಅಂದರೆ ನಮಗೆ ಆರೋಗ್ಯಕ್ಕೆ ಪೂರಕವಾಗಿರೋ ಅಂಥದ್ದು, ಮತ್ತು ಒಂದು ಕೆಟಗರಿ ನಮಗೆ ಅದು ಅಂದರೆ ಆರೋಗ್ಯಕ್ಕೆ ಅದು ಮಾರಕ ಆಗಿರೋ ಅಂಥದ್ದು.
ಮಾರಕವಾಗಿದೆ. ಓಕೆ. ಹ್ಞೂ.
ಹಾಗಾಗಿ ಮೊದಲು ನೋಡಿ, ಹಿಂದಿನ ಕಾಲದಲ್ಲಿ ಮಜ್ಜಿಗೆನ ಕುಡಿಯೋರು ಲಾಸ್ಟಲ್ಲಿ ಊಟ ಮಾಡ್ಬೇಕಾರೆ. ಅಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಇದೆಯಲ್ಲ, ಅದು ಒಂದು ಒಳ್ಳೆಯ ಒಂದು ಬ್ಯಾಕ್ಟೀರಿಯಾ, ಅದು ನಮಗೆ ಬಾಯಿಗೆ ಏನೂ ತೊಂದರೆ ಮಾಡ್ತಾ ಇರಲಿಲ್ಲ. ಆದರೆ ಈಗ ನಾವು ಬರೀ ಮಜ್ಜಿಗೆ ಎಲ್ಲ ಏನೇನೋ ತಿಂತೀವಿ ನಾವು ಅಲ್ವಾ, ಈ ಜಂಕ್ ಆಹಾರ ಎಲ್ಲ ಸೇವನೆ ಮಾಡ್ತೀವಿ, ಸ್ವೀಟ್ಸ್ಗಳು ತಿಂತೀವಿ, ಇದೆಲ್ಲ ಎಲ್ಲೋ ಆ ಕಣಗಳು ಸೇರ್ಕೊಂಡಾಗ ಏನಾಗುತ್ತೆ, ಬ್ಯಾಕ್ಟೀರಿಯಲ್ ಗ್ರೋತು ಶುರು ಆಗುತ್ತೆ. ಸೊ 2 ಸಲ ಬ್ರಷ್ ಮಾಡಲೇಬೇಕು ನಾವು. ಮತ್ತು ಏನು ನಮಗೆ ಹಲ್ಲಲ್ಲಿ ಅದು ಇದಾಗಬಾರ್ದು, ಏನು ಕಣಗಳು ಸೇರದೇ ಇರೋ ಹಾಗೆ ನಾವು ಇದು ಮಾಡ್ಬೋದು. ಇದರ ಜೊತೆಗೆ ನೀವು ಗಾರ್ಗ್ಲಿಂಗ್ ಹೇಳಿದ್ರಿ, ಅದು ಸಹ ಮಾಡೋದು. ಮತ್ತು ಮೋಸ್ಟ್ ನೆಗ್ಲೆಕ್ಟೆಡ್ ಕಾಂಪೊನೆಂಟು ನಮ್ಮಲ್ಲಿ ಅಂತಂದರೆ ನಾವು ದಂತ ವೈದ್ಯರನ್ನು ಭೇಟಿ ಮಾಡೋದೇ ಇಲ್ಲ. ಯಾವಾಗ ಮಾಡ್ತೀವಿ ಅಂದರೆ ಹಲ್ಲು ಉಳ್ಕಲ್ಲಾಗಬೇಕು, ಹಲ್ಲು ನೋವು ಬರಬೇಕು, ಹಲ್ಲು ಕೀಳ ಸ್ಟೇಜ್ಗೆ ಹೋಗಬೇಕು, ಅಲ್ಲಿವರೆಗೂ ಹೋಗಲ್ಲ ನಾವು. ಆದರೆ ನಮ್ಮಲ್ಲಿ ಆರೋಗ್ಯ ಅಂದಾಗ ಹಾಗೆ ಆರೋಗ್ಯ ಹಾಳಾದ ಮೇಲೆ ಹೋಗೋದು ನಾವು. ಅದಕ್ಕೆ ಮೊದಲು ಒಂದು ಚೆಕಪ್ ಅಂತ ಹೋಗಲ್ಲ ನಾವು. ಸೊ ಡೆಂಟಿಸ್ಟ್ ಹತ್ರ ಎವ್ರಿ 6 months once ಹೋಗಲೇಬೇಕು ಅಂತ ಹೇಳ್ತಾರೆ. ನಿಮ್ಮ ಹಲ್ಲೆಲ್ಲ ಚೆನ್ನಾಗೇ ಇರಬೇಕು, ಬರೀ ಹಲ್ಲು ಅಂತ ಇಲ್ಲ, ಇದಕ್ಕೆ ಕನೆಕ್ಟೆಡ್ ಆಗಿ ನಾನು ಎಷ್ಟೊಂದು ಕಾಯಿಲೆಗಳು ಹೇಳಿದೆ, ಬಂಜೆತನ ಹೇಳಿದೆ, ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಿಸಿದಂಥ ತೊಂದರೆ ಹೇಳಿದೆ, ಆಮೇಲೆ ಬೇಕಾದಷ್ಟು ಈ ಥರದ್ದು ತೊಂದರೆಗಳು ಇದೆ. ಇದಕ್ಕೆಲ್ಲ ಕಾರಣ ಬಾಯಿಯ ನಮ್ಮದು ಆರೋಗ್ಯ ಅಂದಾಗ ಒನ್ಸ್ ಇನ್ 6 months ನಾವು ವೈದ್ಯರ ಹತ್ರ ಹೋಗಬೇಕು.
ಬಟ್ ಹೇಗೆ ಸಂಬಂಧ ಅದಕ್ಕೆ?
ಅದು ಹೇಳ್ತೀನಿ ಯಾವ ಥರ ಅಂದರೆ, ಈಗ ಈ ನಮ್ಮ ಬಾಯಲ್ಲಿ ಒಂದು ಬ್ಯಾಕ್ಟೀರಿಯಾಗಳು ನಾವು ಸರಿಯಾಗಿ ಅದನ್ನು ಶುಚಿಯಾಗಿ ಇಟ್ಕೊಂಡಿಲ್ಲ ಅಂದರೆ ಪೆರಿಯೋಡಾಂಟೈಟಿಸ್ ಅಂತ ಒಂದು ಕಾಯಿಲೆ ಬರುತ್ತೆ, ಮತ್ತು ಜಿಂಜಿವೈಟಿಸ್ ಅಂತ. ಇವೆರಡು ತುಂಬ ಪ್ರಮುಖವಾಗಿ ನೋಡುವಂತಹ ತೊಂದರೆಗಳು ನಾವು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ಗಳು ಇದು. ಇವೆರಡು ಬ್ಯಾಕ್ಟೀರಿಯಾದಿಂದ ಉಂಟಾಗೋದು. ಇದು ವಸಡಿಗೆ ಸಂಬಂಧಿಸಿದಂತಹದ್ದು. ಈ ಪೆರಿಯೋಡಾಂಟೈಟಿಸ್ ಆಗ್ಬೋದು ಮತ್ತು ಜಿಂಜಿವೈಟಿಸು ವಸಡಿಗೆ ಸಂಬಂಧಿಸಿದಂತಹದ್ದು. ಏನಾಗುತ್ತೆ ಅಂದರೆ ಈ ಇನ್ಫೆಕ್ಷನ್ಸ್ಗಳು ಏನಾರು ಆದಾಗ ಅದು ವಸಡು ಊತ ಬರುತ್ತೆ, ಕೆಂಪಾಗುತ್ತೆ, ಊತ ಬರುತ್ತೆ, ಮೃದು ಆಗುತ್ತೆ. ಈಗ ವಸಡು ಗಟ್ಟಿ ಇರುತ್ತಲ್ವಾ, ಅದು ಒಂದು ಸ್ವಲ್ಪ ಮೃದು ಆಗುತ್ತೆ, ಊದ್ಕೊಂಡಂಗೆ ಆಗುತ್ತೆ, ಒಂಥರ ಇನ್ಫ್ಲಮೇಷನ್ ಅಂತ ಅನ್ಬೋದು. ಊದ್ಕೊಂಡು ಕೆಂಪಾಗಿರುತ್ತೆ, ಕೆಂಪಗೆ ಊದ್ಕೊಂಡು ಮತ್ತು ಸ್ಮೂತ್ ಆದಂಗೆ ಆಗುತ್ತೆ. ಇದು ವಸಡಿಗೆ ಸಂಬಂಧಿಸಿದಂಥ ಕಾಯಿಲೆ. ನಾವು ತಕ್ಷಣ ವೈದ್ಯರ ಹತ್ರ ಹೋಗಿ ಆ ಬ್ಯಾಕ್ಟೀರಿಯಾಗಳಿಗೆ ತಕ್ಕಂಥ ಆ್ಯಂಟಿಬಯೋಟಿಕ್ಸ್ಗಳನ್ನು ತಗೊಂಡಾಗ ಅದು ವಾಸಿಯಾಗುತ್ತೆ. ನಾವು ಹಾಗೆ ಅದನ್ನು ನೆಗ್ಲೆಕ್ಟ್ ಮಾಡ್ಕೊಂತ ಬಂದರೆ ಏನಾಗುತ್ತೆ ಅಂದರೆ ಅದು ನಮ್ಮ ಜಾ ಬೋನನ್ನು ಅದು ಹಾಳು ಮಾಡಿ ಜಾ ಬೋನ್ಗೂ ಎಫೆಕ್ಟ್ ಮಾಡುತ್ತೆ. ಮತ್ತು ಹಲ್ಲು ಅದು ಪೂರ ಸಂಪೂರ್ಣವಾಗಿ ಹಲ್ಲು ನಾಶ ಆಗುತ್ತೆ, ವಸಡೆಲ್ಲ ಇದಾಗುತ್ತೆ. ಬರೀ ಅಲ್ಲಿಗೆ ರಿಸ್ಟ್ರಿಕ್ಟ್ ಆಗೋದಿಲ್ಲ ಅದು. ಅದು ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ದೇಹದ ಬೇರೆ ಬೇರೆ ಭಾಗಗಳಿಗೆ ಈ ಒಂದು ಸೋಂಕು ಹರಡ್ತಾ ಬರುತ್ತೆ.
ಓಹೋ.
ಸೊ ಮುಖ್ಯವಾಗಿ ಟೆಸ್ಟಿಸ್ಗೆ ಹೋಗುತ್ತಿದ್ದು, ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಹೃದಯಕ್ಕೆ ಹೋಗುತ್ತೆ, ಹೃದಯಕ್ಕೆ ಹೋಗಿ ಹೃದಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳನ್ನು ಉಂಟು ಮಾಡುತ್ತೆ. ನಂತರ ಅಲ್ಲಿಂದ ಟ್ರಾವೆಲ್ ಮಾಡಿ ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತಲ್ವ ಅದು ಇನ್ಫೆಕ್ಷನ್ನು, ಕೆಳಗಡೆ ಬರುತ್ತೆ, ಕೆಳಗಡೆ ಬಂದು ಟೆಸ್ಟಿಸ್ಗೆ ಹೋಗುತ್ತೆ. ಟೆಸ್ಟಿಸ್ಗೆ ಹೋಗಿ ಇಂತಹ ಯಾರಿಗೆ ಈ ಪೆರಿಯೋಡಾಂಟೈಟಿಸು, ಜಿಂಜಿವೈಟಿಸು ಬಾಯಿಂದ ತೊಂದರೆ ಇರುತ್ತೆ, ಅವರ ಒಂದು ಸ್ಪರ್ಮ್ ಕ್ವಾಲಿಟಿ, ವೀರ್ಯಾಣುವಿನ ಒಂದು ಕ್ವಾಲಿಟಿ ಇದೆಯಲ್ಲ ಅದು ಕಾಂಪ್ರಮೈಸ್ ಆಗುತ್ತೆ. ಮತ್ತು ವೀರ್ಯಾಣುವಿನ ಸಂಖ್ಯೆ ಕಮ್ಮಿ ಇರುತ್ತೆ, ವೀರ್ಯಾಣುವಿನ ಚಲನೆ ಇರೋದಿಲ್ಲ. ಬೇಕಾದಷ್ಟು ನೋಡಿದ್ದಾರೆ ಇದು ಎಕ್ಸ್ಪೆರಿಮೆಂಟ್ ಮಾಡಿ. ಅಂತಹ ಒಂದು ತೊಂದರೆಯಿಂದ ಬಳಲುತ್ತಿರುವ ವ್ಯಕ್ತಿಯ ವೀರ್ಯವನ್ನು ತಗೊಂಡು ಅದನ್ನು ಪರೀಕ್ಷೆ ಮಾಡಿ ನೋಡಿದಾಗ ಆ ವೀರ್ಯಾಣುವಿನ ಸಂಖ್ಯೆ ಕಮ್ಮಿ ಇರುತ್ತೆ, ವೀರ್ಯಾಣುವಿನಲ್ಲಿ ಚಲನೆ ಇರೋದಿಲ್ಲ, ಮತ್ತು ಆ ವೀರ್ಯಾಣುವಿನ ಮಾರ್ಫಾಲಜಿ ಏನಿರುತ್ತೆ ಅದು ಬೇರೆ ಥರ ಆಗಿರುತ್ತೆ. ಸೊ ಅದು ಒಂದು ಕಳಪೆ ವೀರ್ಯಾಣು ಆಗಿರುತ್ತೆ. ಇದು ಪುರುಷರಲ್ಲಿ ನೋಡಿರೋದಾದರೆ, ಮಹಿಳೆಯರಲ್ಲಿ ಈ ಒಂದು ಜಿಂಜಿವೈಟಿಸು, ಪೆರಿಯೋಡಾಂಟೈಟಿಸು, ಹಲ್ಲಿನ ತೊಂದರೆ, ಈ ಒಸಡು ಹಲ್ಲು ಬಾಯಿಯ ತೊಂದರೆ ಏನಿರುತ್ತೆ ಅವರಿಗೆ ಕನ್ಸೀವ್ ಆಗೋದು ತುಂಬ ಡಿಲೇ ಆಗ್ತಾ ಬರುತ್ತೆ. ಬೇರೆ ಹೆಣ್ಣು ಮಕ್ಕಳಿಗೆ ಹೋಲಿಸಿದ್ರೆ ಕನ್ಸೀವ್ ಆಗೋದಿಲ್ಲ, ಅವರು ಪ್ರೆಗ್ನೆನ್ಸಿ ಆಗಲ್ಲ. ಪ್ರೆಗ್ನೆನ್ಸಿ ಆದರೂ ಪ್ರೀ ಎಕ್ಲಾಂಪ್ಸಿಯಾ ಅಂತ ಒಂದು ಬ್ಲಡ್ ಪ್ರೆಷರ್ದು ಆ ಥರದ ಒಂದು ತೊಂದರೆಗಳು ಶುರು ಆಗುತ್ತೆ. ಇದರ ಜೊತೆ ಜೊತೆಯಲ್ಲಿ ಅವರಿಗೆ PCOD ತೊಂದರೆಗಳನ್ನು ನೋಡಿದ್ದಾರೆ. ಆಮೇಲೆ ಲೋ ಬರ್ತ್, ಮಗು ಹುಟ್ಟಿದಾಗ ಬರ್ತ್ ಅದು ವೆಯ್ಟ್ ಇರುತ್ತಲ್ಲ ಬರ್ತ್ ಟೈಮಲ್ಲಿ ಅದು ಕಮ್ಮಿ ಇರೋ ಅಂಥದ್ದು, ಆಮೇಲೆ ಮಗು ಹುಟ್ಟಿದ ತಕ್ಷಣ ಸತ್ತೋಗೋ ಅಂಥದ್ದು. ಅದರ ಜೊತೆ ಜೊತೆಯಲ್ಲಿ ಈ ಥರದ ಹೆಣ್ಣು ಮಕ್ಕಳಿಗೆ ಗೆಸ್ಟೇಷನಲ್ ಡಯಾಬಿಟಿಸ್ ಅಂತ ಕರೀತಾರೆ. ಗೆಸ್ಟೇಷನಲ್ ಡಯಾಬಿಟಿಸ್ ಅಂದರೆ ಕೆಲವು ಹೆಣ್ಣು ಮಕ್ಕಳಿಗೆ ಪ್ರೆಗ್ನೆನ್ಸಿ ಇದ್ದಾಗ ಮಧುಮೇಹ ಬರುತ್ತೆ, ಆಮೇಲೆ ಹೊರಟೋಗುತ್ತದು. But they are very prone to develop diabetes. ಮುಂದಿನ ದಿನದಲ್ಲಿ ಬೇರೆಯವ್ರಿಗೆ ಹೋಲಿಸಿದ್ರೆ ಇವರಿಗೆ ಡಯಾಬಿಟಿಸ್ ಬರುವ ಸಾಧ್ಯತೆ ತುಂಬ ಜಾಸ್ತಿ. ಇವರು ತುಂಬ ಮಾನಿಟ್ರ್ ಮಾಡಬೇಕು. ಒಂದ್ಸಲ ಪ್ರೆಗ್ನೆಂಟ್ ಆದಾಗ ಡಯಾಬಿಟಿಕ್ ಏನಾರು ಆಗಿ ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂದಾಗ ಆಮೇಲೆ ಕಮ್ಮಿ ಆಗುತ್ತದು.
ಆ ನಂತರ ಎನಿ ಟೈಮ್ ಅವರಿಗೆ ಡಯಾಬಿಟಿಕ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಡಯಾಬಿಟಿಸ್ ಆಗ್ಬೋದು, ಲೋ ಬರ್ತ್ ವೆಯ್ಟ್ ಆಗುತ್ತೆ, ಕನ್ಸೀವ್ ಆಗೋದಿಲ್ಲ, PCOD ತೊಂದರೆಗಳು, ಇಂಥದನ್ನೆಲ್ಲ ಬಹಳಷ್ಟು ಜನನಲ್ಲಿ ನೋಡಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ, ಈ ಜಿಂಜವೈಟಿಸು, ಪೆರಿಯೋಡಾಂಟೈಟಿಸ್ ಕಾಯಿಲೆ ಇರುತ್ತಲ್ಲ, ಅಂತಹ ಹೆಣ್ಣು ಮಕ್ಕಳನ್ನು ಪರೀಕ್ಷೆ ಮಾಡಿದಾಗ 50% ಅವರಲ್ಲಿ PCOD ತೊಂದರೆ ಕಂಡುಬಂದಿರೋವಂಥದ್ದು, 50% ಅಂತಹ ಹೆಣ್ಣು ಮಕ್ಕಳಲ್ಲಿ ಕನ್ಸೀವ್ ಆಗದೇ ಇರೋಂಥದ್ದು, ಇಂಥದ್ದನ್ನೆಲ್ಲ ನೋಡಿದ್ದಾರೆ. ಹಾಗಾಗಿ ಈ ಬಾಯಿಯ ಆರೋಗ್ಯ ಅಂದರೆ ನಾವು ಸುಮ್ಮನೆ ಅಯ್ಯೋ ಒಂದು ಹುಳ್ಕಲ್ಲಾಯಿತು ಅದನ್ನು ತೆಗೆಸ್ಬಿಡೋದು ಅಥವಾ ಒಸಡು ಊದ್ಕಂತು ಇಷ್ಟಕ್ಕೆ ಅದು ಆಗಲ್ಲ. ಅದರಿಂದ ದೇಹದ ಇತರ ಭಾಗಗಳಿಗೆ ನಾನಾ ರೀತಿಯ ತೊಂದರೆಗಳಾಗಿ ಮುಂದಿನ ದಿನದಲ್ಲಿ ಅದು ಅವರಿಗೆ ಬಂಜೆತನ, ಶಾಶ್ವತ ಬಂಜೆತನವನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಈ ವೆಸ್ಟರ್ನ್ ಕಂಟ್ರೀಸಲ್ಲಿ ನಾನು ಕನ್ಸೀವ್ ಆಗಬೇಕು, ಒಂದು ಪ್ರೆಗ್ನೆಂಟ್ ಆಗಬೇಕು ಅಂದರೆ ಅವರು ಎಲ್ಲ ಥರದ ಚೆಕಪ್ಗಳನ್ನು ಮಾಡಬೇಕು, ಈ ಓರಲ್ ಹೆಲ್ತ್ನೂ ಮಾಡಬೇಕು. ಜಿಂಜಿವೈಟಿಸ್ ಇದೆಯಾ, ಪೆರಿಯೋಡಾಂಟೈಟಿಸ್ ಇದೆಯಾ, ಇಲ್ಲಿ ಏನೂ ಇಲ್ಲ ಅಂತಂದಾಗ ಮಾತ್ರ ಆಕೆ ತಾಯಿಯಾಗಕ್ಕೆ ಒಂದು ಅರ್ಹಳು ಅನ್ನೋ ಥರ ಇದೆ. ಇಲ್ಲಿ ಬೇಕಾದಷ್ಟು ಥಿಯರಿಗಳನ್ನ ಹೇಳ್ತಾರೆ, ಏನಕ್ಕೆ ಈ ಥರ ತೊಂದರೆಗಳು ಆದಾಗ, ಇನ್ಫೆಕ್ಷನ್ ಆದಾಗ ಈ ಥರ ಬೇರೆ ಬೇರೆ ನಾನಾ ರೀತಿ ಈ ಥರ ತೊಂದರೆಗಳು ಅಂತಂದರೆ, ಈ ಬ್ಯಾಕ್ಟೀರಿಯಾಗಳಿದೆಯಲ್ಲ, ಈ ಹಲ್ಲಿಂದು ಸಾಕೆಟ್ಟು ಒಳಗಡೆ ಇರುತ್ತಲ್ಲ, ಅಲ್ಲಿ ಅದು ಚೆನ್ನಾಗಿ ಮಲ್ಟಿಪ್ಲೈ ಆಗೋಕ್ಕೆ ಶುರು ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ. ಜಾಸ್ತಿಯಾಗಿ ಅದ್ರದ್ದು ಲೋಡ್ ಜಾಸ್ತಿ ಆಗುತ್ತೆ.
Okay okay
pathogen load ಜಾಸ್ತಿ ಆದಾಗ ಈಸಿಯಾಗಿ ಅದು ದೇಹದ ಇತರ ಭಾಗಗಳಿಗೆ ಸ್ಪ್ರೆಡ್ ಆಗುವಂಥ ಒಂದೊಂದು. ಆಮೇಲೆ ರಿಸ್ಕ್ ಫ್ಯಾಕ್ಟರ್ಗಳು ಕೆಲವೊಂದಿರುತ್ತೆ, ನಮ್ಮ ಬಾಯಿಯ ಆರೋಗ್ಯವನ್ನು ಹಾಳು ಮಾಡುವ ರಿಸ್ಕ್ ಫ್ಯಾಕ್ಟರ್ಸು. ಅದ್ಯಾವುದು ಅಂದರೆ ಸ್ಮೋಕಿಂಗ್. ಈಗ ಸ್ಮೋಕಿಂಗ್ ನೋಡಿ, ಸ್ಮೋಕಿಂಗ್ ಮಾಡೋರಿಗೆ ನಾನಾ ರೀತಿಯ ಬಾಯ್ದು ಹಲ್ಲಿಂದು ಇದೆಲ್ಲ ತೊಂದರೆಗಳು ಜಾಸ್ತಿ ಇರುತ್ತೆ. ಮತ್ತು ಆಲ್ಕೋಹಾಲು, ಸ್ಮೋಕಿಂಗು, ಬೇರೆ ಬೇರೆ ಥರದ್ದು, ಅತಿಯಾಗಿ ಸ್ವೀಟ್ ತಿನ್ನೋದು, ಬ್ರಷ್ ಮಾಡದೇ ಇರೋದು, ಮತ್ತು ಉಳ್ಕಲ್ಲು ಹಾಕೋದು, ತಂಬಾಕು ಸೇವನೆ, ಇದು ಬಾಯಿಯ ಓರಲ್ ಇದಕ್ಕೆ ರಿಸ್ಕು. ಇದರ ಜೊತೆ ಜೊತೆಯಲ್ಲಿ ಇಂತಹ ವ್ಯಕ್ತಿಗಳಿಂದ ಅವರ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿಯಾಗಿ ನಾನಾ ರೀತಿಯ ಹೃದಯಕ್ಕೂ ಅವರು ಅದರಿಂದ ತೊಂದರೆ ಆಗುತ್ತೆ, ಬೇರೆ ಕಿಡ್ನಿ ಆಗ್ಬೋದು, ಲಿವರ್ ಆಗ್ಬೋದು, ಬೇರೆ ಬೇರೆ ರೀತಿಯ ಡ್ಯಾಮೇಜ್ಗಳಾಗುತ್ತೆ. ಹಾಗಾಗಿ ಬೇಕಾದಷ್ಟು ಇದ್ರ ಬಗ್ಗೆ ಥಿಯರೀಸ್ಗಳಿದೆ. ಈ ರಿಸ್ಕ್ ಫ್ಯಾಕ್ಟರ್ಗಳಿಂದಾಗಿ ಹಲ್ಲಿನ ಒಂದು ಬಾಯಿಯ ಆರೋಗ್ಯ ಹಾಳಾಗೋದು, ಅದರಿಂದಾಗಿ ದೇಹದ ಇತರ ಭಾಗಗಳಲ್ಲಿ ತೊಂದರೆ ಆಗೋದು ಅಂತ.
yes yes
ಹಾಗಾಗಿ ಈ ಇನ್ಫ್ಲಮೇಷನ್ ಇದು ನೋಡೋಕ್ಕೆ ತುಂಬ ಸಿಂಪಲ್ ಅನಿಸುತ್ತೆ, ಆದರೆ ಇದನ್ನು ನಾವು ಬಹಳ ಎಚ್ಚರಿಕೆ ವಹಿಸಬೇಕು. ಮತ್ತು ರೆಗ್ಯುಲರ್ ಆಗಿ ಯಾವಾಗಲಾದರೂ ಬ್ರಷ್ಗಳನ್ನು ಚೇಂಜ್ ಮಾಡೋದೇ ಆಗಲಿ, ಡಾಕ್ಟ್ರ್ ಹತ್ರ ಹೋಗೋದೇ ಆಗಲಿ, ಮತ್ತು 2 ಸಲ ಬ್ರಷ್ ಮಾಡೋದೇ ಆಗಲಿ, ಮತ್ತು ಆಹಾರ ಸೇವನೆ ಆದಮೇಲೆ ನೀರಲ್ಲಿ ಬಾಯಿ ಮುಕ್ಕಳಿಸ್ಬೇಕಾಗುತ್ತೆ. ಸಾಮಾನ್ಯ ತುಂಬ ಜನ ಮಾಡೋದಿಲ್ಲ. ನೀವು ಕೆಲವು ಸಲ ಹೊರಗಡೆ ಏನೋ ಹೋಗಿ ಏನೋ ತಿಂತೀರ, ನೀವು ಬ್ರಷ್ ಮಾಡೋಕ್ಕಾಗೋದಿಲ್ಲ ಅಲ್ಲಿ. ಸೊ ಬಾಯಿ ಅಟ್ಲೀಸ್ಟ್ ನೀರು ಹಾಕಿ ಬಾಯಿ ಮುಕ್ಕಳಿಸಿದ್ರೆ ಏನೇ ಒಂದು ಕಣಗಳಿರುತ್ತಲ್ಲ ಅದೆಲ್ಲ ಹೊರಟೋಗುತ್ತೆ. ಅಂದರೆ ಆದಷ್ಟು ಅದನ್ನು ನಾವು ಕ್ಲೀನಾಗಿ, ಈಗ ಮನೆ ನಾವು ಹೇಗೆ ಕ್ಲೀನಾಗಿ ಇಟ್ಕೊಂತೀವಿ, ನಮ್ಮ ಬಾಯಿನ ಹಾಗೆ ಕ್ಲೀನಾಗಿ ಇಟ್ಕೋಬೇಕು. ಸೊ ಅದು ಮೋಸ್ಟ್ ನೆಗ್ಲೆಕ್ಟೆಡ್ ಅದು. ಈಗ ಅದರಲ್ಲೂ ಮಕ್ಕಳುಗಳು, ಸ್ವಲ್ಪ ಯುವಕರು ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ ಈ ವಿಚಾರವಾಗಿ.
ಅಂದರೆ ನಿಮ್ಮ ಮಕ್ಕಳ ಆಗದಿರುವಿಕೆಗೆ ಅದು ಹೇಗೆ ಎಫೆಕ್ಟ್ ಮಾಡುತ್ತೆ ಅನ್ನೋದನ್ನು ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಹೀಗಾಗಿ ದೇಹವನ್ನು ಚೆನ್ನಾಗಿಟ್ಕೊಳ್ಳೋದು, ಅದರಲ್ಲಿ ವಿಶೇಷವಾಗಿ ಬಾಯಿ ಆರೋಗ್ಯ ನೋಡಿಕೊಳ್ಳೋದು ತುಂಬ ಮುಖ್ಯ.